ಮನೆಯಲ್ಲಿರುವ ಕಷ್ಟವನ್ನ ಪರಿಹಾರ ಮಾಡುತ್ತೇವೆಂದು ಬಂದವರು ನಂಬಿದವರನ್ನ ಮತ್ತೆ ಕಷ್ಟಕ್ಕೆ ತಳ್ಳಿದ್ದಾರೆ. ಮುಖಾಮುಖಿ ಪರಿಚಯ ಇಲ್ಲದವರನ್ನು ಮನೆಯೊಳಕ್ಕೆ ಬಿಟ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇಲ್ಲಿ ದೊಡ್ಡ ಸ್ಟೋರಿಯೇ ಇದೆ. ಜಯ ಆಗ್ಲಿ ಜಯ ಆಗ್ಲಿ, ಬಂದ ಕಾರ್ಯ ಶುದ್ಧ ಆಗ್ಲಿ, ದೇವ ಅನುಗ್ರಹದಿಂದ ಬೆಳಕಾಗ್ಲಿ, ಈ ಸಂಕ್ರಾಂತಿ ಕಳೆದ ಮೇಲೆ ಸರ್ವಾನಂದ ನಿಮ್ಮ ಮನೆ ತುಂಬಲಿ, ಹೀಗೆ ಶುಭ ಅಶುಭಗಳ ಬಗ್ಗೆ ಬುಡುಬುಡಿಕೆಯವರು ಭವಿಷ್ಯ ನುಡಿತಾರೆ. ಆದ್ರೆ ಇಲ್ಲೊಬ್ಬ ಅದೇ ಬುಡುಬುಡಿಕೆಯವರ ವೇಷ ಧರಿಸಿ ಬಂದು ದೋಚಿದ್ದಾನೆ. ಇಲ್ಲಿ ನಾವು ಕುಳಿತುಕೊಂಡಿದ್ವಿ, ಅವರು ಅಲ್ಲಿ ಕುಳಿತಿದ್ದರು, ಇನ್ನೊಬ್ಬ ಚೇರ್ ಮೇಲಿದ್ದ. ಅವರ ಡಬ್ಬದಲ್ಲಿ ಅದೇನೋ ಕಪ್ಪುಗೆ ಇತ್ತು, ಅದನ್ನ ನೀರಲ್ಲಿ ಮಿಕ್ಸ್ ಮಾಡಿ ನಮ್ಮ ಮುಖಕ್ಕೆ ಹೊಡೆದ್ರು ಅಷ್ಟೇ. ನಾವು ಮನೆಯಲ್ಲಿದ್ದ ಅಷ್ಟು ದುಡ್ಡು ಚಿನ್ನಾಭರಣವನ್ನ ಬುಡುಬುಡಿಕೆ ವೇಷಧಾರಿಗಳಿಗೆ ಕೊಟ್ಟಿದ್ದೇವೆ ಎಂದು ದಂಪತಿ ಹೇಳುತ್ತಿದ್ದಾರೆ. ಇದು ಇವರೊಬ್ಬರಿಗೆ ಮಾತ್ರ ಆಗಿಲ್ಲ, ಬದಲಿಗೆ ಆ ಗ್ರಾಮದ ನಾಲ್ಕು ಐದು ಮನೆಗಳಲ್ಲಿ ನಡೆದಿದೆ. ಅಂದಹಾಗೆ ಈ ಬ್ಲ್ಯಾಕ್ ಮ್ಯಾಜಿಕ್ ನಡೆದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮದಲ್ಲಿ. ನೂರು ರೂಪಾಯಿ ಹಣ ನೀಡಿದರೆ ಕಷ್ಟ ಪರಿಹಾರ ಮಾಡಿಕೊಡುತ್ತೇವೆ ಅಂತ ಯಾಮಾರಿಸಿ ಚಿನ್ನದ ಉಂಗುರ, ಕಿವಿ ಓಲೆ ಸೇರಿದಂತೆ ನಗದು ಹಣ ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಈ ಕೃತ್ಯ ಎಸಗಿರುವ ಬಗ್ಗೆ ವಿಶ್ವನಾಥಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈಗಾಗಲೇ ಪೊಲೀಸರು ತನಿಖೆ ಶುರು ಮಾಡಿದ್ದು, ಮುಖಾಮುಖಿ ಪರಿಚಯ ಇಲ್ಲದಿದ್ದವರನ್ನ ಮನೆಯೊಳಕ್ಕೆ ಬಿಟ್ಕೊಳ್ಬೇಡಿ ಅನ್ನೋದ ಪೊಲೀಸರ ಮುನ್ನೆಚ್ಚರಿಕೆ ಆಗಿದೆ.